ಕಾರ್ತಿಕ್ ಗೌಡಂಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ, ಸರ್ಕಾರಕ್ಕೂ ಕೇಳಲಿಕ್ಕೆ ಬಯಸ್ತೀನಿ. 14 ವರ್ಷದಿಂದ ಅಲ್ಲಿ ಕೆಲಸದಲ್ಲಿದ್ದವನಿಗೆ ಇಂಥ ಈ ರೀತಿಯ ಒಂದು ವ್ಯಕ್ತಿಯ ನಡವಳಿಕೆ ಗೊತ್ತಿದ್ದು ಗೊತ್ತಿದ್ದು 14 ವರ್ಷ ಅಲ್ಲಿ ಯಾಕೆ ಕೆಲಸ ಮಾಡ್ತಾಯಿದ್ದ ಈ ವ್ಯಕ್ತಿ? ಇವನೇನು ಮಾಡ್ತಾಯಿದ್ದ ಅಲ್ಲಿ 14 ವರ್ಷ ಡ್ರೈವರಾಗಿ? ಇದೆಲ್ಲ ಬರಬೇಕಲ್ಲ ಮುಂದಕ್ಕೆ. ಅವನೇನೋ ತಿಳ್ಕೊಂಡಿದ್ದಾನೆ, ಪಾಪ ರಕ್ಷಣೆ ಕೊಡ್ತಾರೆ, ನಮ್ಮ ಕಲ್ಲುಬಂಡೆ ಭಾಳ ಶಕ್ತಿ ಇದೆ, ಮುಂದಕ್ಕೆ ಅವರಿಂದ ರಕ್ಷಣೆ ಸಿಗ್ತದೆ ಅಂತ ತಿಳ್ಕೊಂಡಿದ್ದಾನೆ. ಇವರೆಲ್ಲ ಕಾನೂನಿಗೆ ತಲೆ ಬಾಗಲೇಬೇಕಾಗಿದೆ. ನಿಮ್ಮ ಕಲ್ಲುಬಂಡೆ ಸಮೇತವೇ. ಫ್ಯಾಮಿಲಿ ಡಿಸ್ಪ್ಯೂಟ್ ಕೇಳ್ತೀನಿ ಕೇಳಿ. ಫ್ಯಾಮಿಲಿ ಡಿಸ್ಪ್ಯೂಟಿಂದ ಇದೆಲ್ಲ ಹೊರಗೆ ಬಂದಿದೆ ಅಂತಕ್ಕಂಥದ್ದನ್ನು ಇವರು ಅಣ್ಣ ತಮ್ಮಂದರು ಹೇಳಿದ್ದಾರೆ, ಫ್ಯಾಮಿಲಿ ಡಿಸ್ಪ್ಯೂಟಿಂದ ಅಂತ ಹೇಳಿ ಅಲ್ವೇ? ಕುಮಾರಸ್ವಾಮಿ ಅಸೂಯೆ ಇತ್ತು, ಆ ಫ್ಯಾಮಿಲಿ ಮುಗಿಸ್ಬೇಕು ಅಂತೇಳಿ ಅವರೇ ಮಾಡಿಬಿಟ್ಟಿದ್ದಾರೆ ಅಂತಲೂ ನನ್ನ ಮೇಲೆ ಆಪಾದನೆ. ಈಗ ನಿನ್ನೆಯಿಂದ ನಾನು ಒಂದು ವಾರದಿಂದ ನೋಡಿದ್ದೇನೆ. ಅವನು ಕಾರ್ತಿಕ್ ಗೌಡ ಪಾಪ ಏನೋ ಅದೆಂಥದ್ದು ಮೀನು ಸಾಕಾಣಿಕೆ, ಅಲ್ಲಿಂದ ಏನೋ ಅಹಮದಾಬಾದಿಂದ ಮಾಂಸ ತರಿಸ್ತಿದ್ದಂತೆ ವ್ಯಾಪಾರ ಮಾಡೋಕ್ಕೆ. ಇಲ್ಲಿ ಡ್ರೈವರಾಗಿ ಕೆಲಸನೂ ಮಾಡೋವನೆ, ಅಹಮದಾಬಾದಿಂದ ಮಾಂಸದ ವ್ಯಾಪಾರ ಮಾಡೋವನೆ, ಮೀನು ಸಾಕಾಣಿಕೆನೂ ಮಾಡೋವನೆ. ಪಾಪ ಟೈಮ್ ಅವನಿಗೆ ಬಹುಶಃ 48 ಗಂಟೆ ದೇವ್ರು ಕೊಟ್ಟಿರ್ಬೇಕು ಅವನಿಗೆ ಕೆಲಸ ಮಾಡೋದು, ಅವನ ಹೇಳಿಕೆ ನೋಡಿದಾಗ.